ನನಗೆ ರಕ್ತ ಕುದೀತಾದೆ, ಕೊತ್ತ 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 ಅಂತ. ಹಿಂಗೆ ಮಾಡೋಳೆಲ್ಲ ಸರಿಯಾ? ನಮ್ಮ ಅತ್ತೆಯ ಸಾಚ ಅನ್ಕೊಂಡಿದಿ. ಅವ್ರ ಅವ್ವೇನೋ ಬಿಡು ಕಿತಾಪತಿ ಮಾಡ್ತಾಳೆ, ನಮ್ಮ ಅತ್ತೆ ಸಾಚ ಇಂಥವೆಲ್ಲ ನಾಡಲ್ಲ ಅಂತ. ಇವಳು ಎದೆ ನೋವು ನನ್ಗೆ, ಆ ನೋವು ನನ್ಗೆ, ಈ ನೋವು ಅನ್ಕೊಂಡ್ ನಾಟಕ ಹೊಡ್ಕ ಆಸ್ಪತ್ರೆ ಸೇರ್ಕೊಂಡವಳಲ್ಲ, ಎಂಥವಳು ಇರ್ಬೇಕು ಇನ್ನು ನಂಬಕ್ಕಾದ್ದ? ದೊಡ್ಡ ಸಾಚ ಅನ್ಕೊಂಡ್ಬಿಟ್ಟಿದ್ನಲ್ಲವ ಇವಳನ್ನ. ಏನು ಮಾಡಬೇಕು ಏನು ಬಿಡ್ಬೇಕು ಅನ್ನೋದೇ ಅರ್ಥ ಆಯ್ತಾ ಇಲ್ಲ. ಹಿಂಗೆ ಮಾಡಿದ್ರಲ್ಲ, ನನಗೆ ಈ ವಿಷಯ ಗೊತ್ತಾಗಿದ್ರೆ ಬರೋಕ್ಕೆ ಒಪ್ಕೋತಿರ್ಲಿಲ್ಲ. ಇನ್ಸ್ಪೆಕ್ಟರ್ಗೆ ಹೇಳಿ ನಾನು ಹಂಗೂ ಹೇಳ್ದೆ, ನನಗೆ ಯಾಕೋ ಇವೆಲ್ಲ ನಾಟಕ ಅನಿಸ್ತದೆ ಅಂತ. ಯಾರು ನಂಬೋರ್ ಗೊತ್ತಿರ್ಲಿಲ್ಲ. ಆಮೇಲೆ ನಾನು ಇವಳು ಆಡೋ ಆಟಕ್ಕೆ ನಂಬ್ಕಂದೇ ಬಿಟ್ಟು, ಹಿಂಗೆ ಆಡೋದೇ ಇಲ್ಲ ನಮ್ಮ ಅತ್ತೆ, ಅವಳಿಗೆ ಏನೋ ಆಗದೆ ಸೀರಿಯಸ್ ಆಗಿ ಅಂತ ಹಿಂಗೆ ಮಾಡಿದ್ಲಲ್ಲ ಇವಳು ಲೋಪರ್ ಮುಂಡೆ. ಅವ್ವ ಮಕ್ಕಳು ಸೇರ್ಕೊಂಡು ಹಿಂಗೆ ನಾಟಕ ಆಡ್ಬಿಟ್ರಲ್ಲ ಬಿನ್ನಾಡ್ಗಿತ್ತಿರು, ನನಗಂತೂ ಅರ್ಗಿಸ್ಕೊಳಕ್ಕೆ ಆಯ್ತಾ ಇಲ್ಲ. ಇಲ್ಲ, ಅವಂಗೆ ಹೇಳ್ಬೇಕು. ಫೋನ್ ಮಾಡ್ತೀನಿ ತಡಿ. ಹಲೋ ಹಲೋ ಅವ್ವ.
ಹಲೋ, ನಾನು ಅಪ್ಪ ಮಾತಾಡ್ತಾ ಇರೋದು.
ಅದಕ್ಕಪ್ಪ ಅದಕ್ಕೆ ಅವ್ವನ ಫೋನ ನೀ ಎತ್ತಿದೆ? ಅವ್ವನ್ ತಾನೇ ಮಾಡಿದ್ದು ನಾನು. ಅವ್ವನ್ ಕೊಡು, ಎಲ್ಲೋಯ್ತು ಅವ್ವ?
ಅವಳು ಎಲ್ಲಿ ಹೋದಳು, ಎಲ್ಲಿ ನಿಗುರ್ದಳು ನಿಮ್ಮವ್ವ? ಇಲ್ಲೇ ಅವಳ ಕಣ, ಅವಳ ಪಾಡ್ಗಳು ಆಗಿರ್ತಾಳೆ. ನೀನು ನಿನ್ ಜೀವನ ನೋಡ್ಕೊಂಡು ನಿನ್ ಬಾಳ್ವೆ ಮಾಡೋದ್ ಕಲ್ಕೊ, ಗಂಡನ ಮನೇಲಿ ನೆಟ್ಕೆ ನೀನು.
ಅಪ್ಪ ನೀವೆಲ್ಲನೂ ಹೆಚ್ಚಿಗೆ ನೀನು ಹೋದ್ರು ಬೇಡ ನೀನು. ಆಯ್ತು ತಾನೇ ಈಗ, ಆಗಿದ್ದಾಯ್ತು ಹೋಗಿದ್ದಾಯ್ತು, ನಾನು ಈಗ ಬಂದು ಆಯ್ತು. ನೀ ಏನು ಹೇಳ್ಕೊಬೇಡ. ಫಸ್ಟ್ ಅವನ ಕೈಲಿ ಫೋನ್ ಕೊಟ್ಬಿಟ್ಟು ನೀನು ಹೋಗು ನೀನು. ನಾವು ಫೋನ್ ಮಾತಾಡ್ಬೇಕು. ಅವನ ಫೋನ್ ಯಾಕ ನೀನು ಕಿತ್ಕೊಂಬಡಿಕೊಂಡಿದ್ದೆ?
ಅಯ್ಯ, ನಾನು ಯಾಕೆ ಕಿತ್ಕ ಮಡಿಕಳ್ನೆ? ಇಲ್ಲಿ ಟಿಪಾಯ್ ಮೇಲೆ ಇತ್ತು ಫೋನ್, ಬತ್ತಲೆ ಎತ್ಬಿಟ್ಟು ಮಾತಾಡ್ದಿ. ಅವಳು ಅದೆಲ್ಲ ಅಡುಗೆ ಮನೇಲಿ ಇದ್ಲು.
ಓಹೋ, ಮೊದಲೆಲ್ಲ ಎತ್ಬಿಟ್ಟು ಮಾತಾಡ್ತಾನೆ ಇಲ್ಲ ಫೋನ್ ಬಂದ್ರೆ, ಈಗ ಯಾಕೆ ಎತ್ಬಿಟ್ಟು ಎತ್ಬಿಟ್ಟು ಹಂಗೆ ಮಾತಾಡೆ ನೀನು?
ನನ್ನ ಹೆಂಡ್ತಿ ಫೋನ ನಾನು ಎತ್ಬಿಟ್ಟು ಮಾತಾಡ್ತೀನಿ ಕಣೋ, ನಿನಗೇನು? ನೀನು ನಿನ್ನ ಗಂಡಂದೆಲ್ಲ ಚೆಕ್ ಮಾಡ್ಕೊಳ್ಳಲ್ವಾ? ಹಂಗೆ ನಾನು ನನ್ನ ಹೆಂಡ್ತಿ ಚೆಕ್ ಮಾಡ್ಕೊತೀನಿ. ಏನು ಮನೆ ಆಳುಗಳು ಐಡಿಯಾಗಳು ಮಾಡಿದಳು ಏನೋ ಎತ್ತು ಅಂತ ನಮಗೂ ಡೌಟ್ ಐತೆ, ನಾನು ನೋಡ್ಕೊತೀನಿ, ನಿನಗೇನು?
ಸರಿ, ಅವನ ಕೈಲಿ ಕೊಡು ಫೋನ.
ಏ ಇವಳೇ ಇವಳೇ.
ಏ ಏನು ಹೇಳು?
ಏ ನಿನ್ನ ಮಗಳು ಫೋನ್ ಮಾಡೋಳು, ಹಿಡಿಯಮ್ಮಿ ಮಾತಾಡಮ್ಮಿ. ಮನೆ ಆಳ ಐಡಿಯಾಗಳ ಕೊಡ್ತೇನೆ, ನೆಟ್ಗೆ ಚೆನ್ನಾಗಿದೆ, ಉಂಡಿಯವ ತಿಂದ್ಯವ, ಅಚ್ಚುಕಟ್ಟಾಗಿ ಬಾಳ್ಕೊ ಹೋಗವ ಅಂದ್ಬಿಟ್ಟು ಇಡು ಫೋನ.
ಏ ಕೊಡು ಸುಮ್ಮನೆ, ನಂಗೆ ಗೊತ್ತು ಮಾತಾಡೋದು. ಹಲೋ ಹಲೋ ಅವ್ವ, ಅವ್ವ ಏನು ಮಾಡ್ತಿದ್ದೀವ? ಮಗ ಕವನ ಚೆನ್ನಾಗಿದೆಯವ? ಏನಾರ ಬೋದ್ರ ಹೊಡೆದ್ರವ, ಏನಾಯ್ತವ? ಪೊಲೀಸ್ರು ಏನಂದ್ರವ?
ಏನಂದ್ರು ಏನು ಬಿಟ್ರು ಪೊಲೀಸರು, ಏನೇನು ಕತೆ ಆಯಿತು ಎಲ್ಲನೂ ನಾನು ಕೇಳ್ಕೊಂಡಿವ್ನಿ ಫೋನ್ ಮಾಡ್ಕೊಂಡು ಕಣ, ನನಗೆಲ್ಲ ಗೊತ್ತು. ನಾನು ದೇವ್ ಕೇಳಿ ಮಾಡ್ದೀವಿ, ಅದನ್ನೆಲ್ಲ ಬುಟ್ಟಾಕ್ಬಿಟ್ಟು ನಾನು ಹೇಳ್ಕೊಟ್ಟಂಗೆ ಹೋಗ್ಬಿಟ್ಟು ಇಡು ನಿನ್ನ ಫೋನ ನೀನು.
ನಿಂಗೆ ಗೊತ್ತಾದ್ರೆ ಸಾಕಾ, ನಂಗೆ ಗೊತ್ತಾಗ್ಬಾರ್ದಾ? ಬಾಯ್ ಮುಚ್ಕ ಇರು ನೀನು. ಅವ್ವ ನೀನು ಇಲ್ಲಿ ಇಲ್ಲಿ ಬೆಳಕ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು. ನೀನು ಇತ್ಲಿಗೆ ಬವ, ನೀನು ಇತ್ಲಿಗೆ ನಾನು ಹಸಿ ಮಾತಾಡ್ಬೇಕು. ಅಯ್ಯೋ ಏನಪ್ಪ ಮಾಡೋದೀಗ? ಇವನು ಗೊತ್ತಾದ್ರೂ ಇತ್ಲಿಗೂ ಕಳ್ಸಲ್ಲ, ಅಲ್ಲಿಗೂ ಬಂದ್ಬಿಡ್ತಾನೆ. ನಾನು ಏನು ಮಾಡ್ಬೇಕಲ್ಲ?
ಏ ಎಲ್ಗಮ್ಮಿ ಹೋಯ್ತದೆ?
ಅದು ಬಾತ್ರೂಮ್ಗೆ ಹೋಗ್ಬೇಕು, ಅರ್ಜೆಂಟ್ ಆಗ್ಬಿಟ್ಟದೆ. ಬಾತ್ರೂಮ್ಗೆ ಹೋಗ್ಬೇಕು ನಾನು.
ಅದೇನು ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಅರ್ಜೆಂಟಾಗಿ ಹೋಯ್ತಾ? ಮಾತಾಡೋದು ಮಾತಾಡೋದು ಮುಗಿಸ್ಬಿಟ್ಟು ಫೋನ್ ಇಟ್ಬಿಟ್ಟೋಗು, ಫೋನ್ಗೆ ಇನ್ನ ಗುಂಡಿ ಒಳಗೆ ಬೀಳಿಸ್ತೆ.
ಏ ಏನು ಇಲ್ಲ ಕಣ್, ಸುಮ್ಮನಿರು, ನಂಗೆ ಅರ್ಜೆಂಟ್ ಆಗ್ಬಿಟ್ಟದೆ. ಅವ ಹೆಣ್ಣು ಇನ್ನು ಫೋನ್ ಮಾಡೋದಿಲ್ಲ, ಗಂಡನ ಮನೆ ಫೋನ್ ಮಾಡಕ್ಕೆ ಬಿಟ್ಟರು ಬಿಡಲು. ನಾನು ಮಾತಾಡ್ತಾ ಮಾತಾಡ್ತಾ ಹಂಗೆ ಹೋಯ್ತೀನಿ.
ಅಯ್ಯೋ ಏನೋ ಮಾಡ್ಕೊ.
ಅವ್ವ ಬಂದ್ಯವ? ಬತ್ತಾವನಿ ಬತ್ತಾವನಿ ಇರು, ಬಾತ್ರೂಮಿಗೆ ಬತ್ತಾವನಿ.
ಉಫ್, ಬಂದು ಹೇಳವ, ಏನಾಯ್ತವ? ಪೊಲೀಸ್ರದ್ದು ಏನು ಕತೆ ಆಯ್ತು? ಏನಂದ ನಾನು? ಅವ್ವ, ಆಸ್ಪತ್ರೆಲಿದ್ದ ನಮ್ಮ ಅತ್ತೆ ಕರ್ಕೊ ಹೋದ್ರಲ್ಲ ಒಳಕ್ಕೆ, ನನ್ನುವೆ ಅವನುವೆ ಕರ್ಕೊ ಹೋದಾಗ ನಮ್ಮ ಅತ್ತೆ ನಾಟಕ ಆಡ್ಕೊಂಡು ಒಸಿ ಹತ್ಕ ಕರ್ಕೊಂಡು ನನ್ನ ಸೊಸೆ ನನ್ನ ಮಗ ಒಂದಾಗಬೇಕು ಅನ್ಕೊಂಡು ಪೊಲೀಸ್ ಇನ್ಸ್ಪೆಕ್ಟ್ರುನ್ನೇ ಇದು ಮಾಡ್ಬಿಟ್ಲು ಕಣವ, ಮರಳು ಮಾಡ್ಬಿಟ್ಲು. ಆ ಇನ್ಸ್ಪೆಕ್ಟ್ರು ಇದೊಂದ್ಸತಿ ನೋಡ್ತೀನಿ, ನೀವು ಒಂದಾಗಿರ್ಬೇಕು, ಮಾಡಬೇಕು, ಅಚ್ಚುಕಟ್ಟಾಗಿ ಬಾಳ್ಕೊ ಹೋಗ್ಬೇಕು, ಇದೊಂದು ಅವಕಾಶ ಕೊಟ್ಟು ನೋಡ್ತೀನಿ ಅನ್ಕೊಂಡು ಒಂದು ಮಾಡ್ಬಿಟ್ಟು ಹೋದ್ನ ಕಣವ. ನಾನು ಬಂದು ಈಚೆ ನೋಡ್ತೀನಿ, ನೀನು ಇಲ್ಲ. ನಾನು ಇದೇನು ನಮ್ಮ ಅವ್ವ ಎಲ್ಗೋದ್ಲು ಎಲ್ಲೋದ್ಲು ಅಂತ ಅವ್ರನ್ನೆಲ್ಲ ಕೇಳಿದ್ರೆ, ನಿಮ್ಮ ಅಪ್ಪ ಕರ್ಕೊ ಹೊಂಟೋಯ್ತು, ನನ್ನ ಮಗಳು ಇಲ್ಲೇ ಇರಲಿ ಗಂಡನ ಮನೇಲಿ ಅಂದ್ಬಿಟ್ಟು ಕರ್ಕೊ ಹೊಂಟೋಯ್ತು ಅಂದ್ರು ಕಣವ. ಇದೇನೋ ನಮ್ಮ ಅವ್ವ ನನ್ ಬಿಟ್ಬಿಟ್ಟು ಹೊಂಟೋಯ್ತಲ್ಲ, ಒಂಟಿ ಮಾಡಿ ಅಂತ ಅಳನೆ ಬಂದಂಗೆ ಆಗೋಯ್ತು ಕಣವ ನಂಗೆ ಅಲ್ಲಿ. ಏ ಮಗ, ನಿನ್ಕಿಂತ ಹೆಚ್ಚಾಗಿ ನಾನು ನನ್ನ ಮಗಳು ನೋಡಗಂಟ ನಾ ಆಸ್ಪತ್ರೆಯಿಂದ ಬರೋದಿಲ್ಲ, ನನ್ನ ಕಾಲೆಜ್ಜೆ ಮುಂದಿಡೋದಿಲ್ಲ ಅಂದಿ ಕಣಪ್ಪ. ಎಲ್ಲನೂ ಒಡ್ಕೊಂಡು ಜುಟ್ಟೆಲ್ಲ ಹಿಡ್ಕೊ ಒಡ್ಕ ಕರ್ಕ ಹೋದ್ನ. ಇನ್ನೇನು ಮಾಡಿ ಏನ್ಕ ಬಂದಿ ಕಣವ. ಮೊಬೈಲ್ನು ಈಗ ಚೆಕ್ಕಿಂಗ್ ಮಾಡ್ತಾ ಕೂತವನೆ. ನಾನು ಏನು ಸರಿಯಾಗಿ ಫೋನಲ್ಲಿ ಮಾತಾಡಕ್ಕಾಯ್ತಾ ಇಲ್ದೇ ನಂಗೆ ಆಗ್ಬಿಟ್ಟದೆ. ಅವ್ನ ಅಟ್ಟಿಯಿಂದ ಹೋದ್ರೆ ಸಾಕು ಅಂತ ಕಾಯ್ಕತ್ತಿದ್ದಿ ಕಣವ. ಇವ್ ನೀನೇ ಮಾಡ್ಲಿ ಅನ್ಕ ಸುಮ್ಮನಾದಿ. ಇವ್ನು ಇಲ್ಲೇ ಇದ್ನಲ್ಲ, ಈಗ ನೋಡು ನೀ ಫೋನ್ ಮಾಡೋದಕ್ಕೆ ಇವನೇ ಎತ್ತವನೆ. ಅವ್ವ, ನನಗೊಂದು ಕಾಟ ತಡೆಯೋಕಾಯ್ತಲ್ಲ. ಏನಾರ ಮಾಡಿ ಅವ್ನಿಗೆ ಕಲ್ಗಿಲಾರಿಗೆ ಎತ್ತಾಕ್ಬಿಡೋನ್ ತಲೆ ಮೇಲೆ ಅನ್ನೋ ರೇಂಜ್ ತಲೆ ಕೆಡಿಸ್ಬಿಟ್ಟವನೆ. ಅಸ್ಸೋ, ಅದು ಹೆಂಗಾರ ಅಲ್ಲಿ ಮಗ. ಏನಂದ್ಲು ನಿಮ್ಮ ಅತ್ತೆ? ಸರಿ ಹುಷಾರಾದ್ಲ? ಎದೆ ನೋವು ಅದೇನೋ ಕಡ್ಕಂದೇನು ಮನ್ಗಿದ್ಲಲ್ಲ. ಅವ್ವ, ಅದು ಹೇಳಕ್ಕೆ ಅಂತಾನೆ ಮಾಡಿದ್ದು ಕಣವ ನಾನು. ಅವೋ, ನಮಗೆ ಮೋಸ ಮಾಡ್ಬಿಟ್ಟು ಕಣವ, ಇಂಥ ಆಟ ಆಡ್ತಾಳೆ ಅಂತ ನಮ್ಮ ಅತ್ತೆನ ಅನ್ಕೊಂಡೇ ಇರ್ಲಿಲ್ಲ ಕಣವೋ. ಅವೋ, ಯಾವ ಎದೆ ನೋವು ಇಲ್ಲ, ಯಾವ ನೋವು ಇಲ್ಲ, ಯಾವ ತಿಕ್ಕ ನೋವು ಇಲ್ಲ ಕಣವ ಅವಳಿಗೆ. ಹಂಗಂದ್ರೇನ ಕವನ? ಯಾವ ನೋವು ಇಲ್ಲ ಅಂದ್ರೆ ಮಂತ ಅಡ್ಮಿಟ್ ಆಗಿದ್ದು ICU ಇದ್ದಿದ್ದೆಲ್ಲ ಏನು? ಇವೆಲ್ಲ ನಾಟಕವಾ? ಅವ್ವ, ನಾನು ನಿನ್ನಂಗೆ ಎಲ್ಲೋ ನಮ್ಮ ನೆನ್ಸ್ಕನೆ ಎದೆ ನೋವೇ ಬಂದ್ಬಿಟ್ಟಿರ್ಬೇಕು, ಒಂದು ಮಗ ಮಡಿಕೊಂಡಿರೋದೆಲ್ಲ ಸಾಕಿಂಗ್ ನ್ಯೂಸ್ ಎಲ್ಲ ಹೋಗ್ಬಿಟ್ವಲ್ಲ, ಅದಕ್ಕೆ ಹಂಗೆ ಹಾಕಿರ್ಬೇಕು ಅನ್ಕೊಂಡು ನಾನು ನಂಬ್ಕೊಬಿಟ್ಟಿದ್ದೆ ಕಣವ. ಮೊದಲು ಅದು ಅಲ್ದೇ ನಮ್ಮ ಅತ್ತೆ ಹಂಗೆಲ್ಲ ಸುಳ್ಳು ಹೇಳೋದಿಲ್ವಲ್ಲ, ಭಾಳ ಸಾಚ ಹಂಗೆ ಪೋಸ್ ಕೊಟ್ಟಿದ್ಲಲ್ಲ, ಅದಕ್ಕೆ ನಾನು ನಿನ್ನಂಗೆ ನಂಬ್ಕೊಬಿಟ್ಟಿದ್ದಿ. ಆಮೇಲೆ ಅವ್ವ ಮಕ್ಳು ಇಬ್ರುವೇ ಕೇಕೆ ಹಾಕೊಂಡು ನಕ್ಕೊಂಡು ಏನು ಆಹಾಹಾಹಾ ಆಹಾಹಾಹಾ ಅನ್ಕೊಂಡು ನಕ್ಕೊಂಡು ಹೇಳ್ಕೊತಾವ್ರೆ. ಅವ್ವ ಅವ್ವ ಹೊಗಳ್ತಾವಳೆ ಮಗಳನ್ನ, ಹಿಂಗೆ ನಾಟಕ ಆಡ್ತಿದ್ದೆ ಏನು ಗೊತ್ತಿರ್ಲಿಲ್ಲ, ನಿನ್ನ ಮಗ ಸೊಸೆನ ಬಗಿ ಬಿಗಿ ಮಾಡಕ್ಕೆ ಹಿಂಗೆ ಮಾಡಿದ್ಯಲ್ಲ, ಬೇಸು ನೀನು ನನ್ನ ಮಗಳಾಗ್ಬಿಟ್ಟಿರೋದಕ್ಕೆ ಅನ್ಕೊಂಡು ಅವ್ವ ಏನು ಬೆನ್ ತಟ್ಟಿ ಮಗಳನ್ನ ಒಸಿ ಇದು ಮಾಡಿಲ್ಲ. ಆಗ ಕದ್ದು ಕೇಳಿಸ್ಕೊಬಿಟ್ಟು ಕಣವ, ಎಲ್ಲ ಗೊತ್ತಾಗೋಯ್ತವ ಇವ್ರ ಬಂಡವಾಳ, ಇವ್ರು ಆಡಿರೋದೆಲ್ಲ ನಾಟಕ, ಯಾವ ಎದೆ ನೋವಿಲ್ಲ ಏನೂ ಇಲ್ಲ. ಅವ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಇಷ್ಟೇ ಎಲ್ಲ ಡ್ರಾಮಾ ಮಾಡ್ಬಿಟ್ಲು ಅವಳು. ಮಾಡ್ನಿಲ್ಲ, ಆಸ್ಪತ್ರೆಗೆ ಫಸ್ಟ್ ಅಡ್ಮಿಟ್ ಆಗ್ನಿಲ್ಲ ಅಂದಿದ್ದಿದ್ರೆ ಇಷ್ಟೊತ್ತಿಗೆ ಅವಳು ಜೈಲು ಕಂಬಿ ಎಣಿಸ್ಬೇಕಾಗಿತ್ತು ಕಣವ. ನಮಗೆ ನಮ್ಮ ಪಿಲ್ಯಾನೆ ಉಲ್ಟಾ ಮಾಡ್ಬಿಟ್ಲಲ್ಲವ, ಎಂಥ ಕಲಾಕಾತಿರ್ಬೇಕು ಇವಳು. ಎಸ್ ಇವನೇ ಹೋಗತ್ತಾಗಿ. ಅಲ್ಲ ಕಣಮಿ ಕವನ, ನಿಮ್ಮ ಅತ್ತೆ ಯಾವ ಇದ್ರಲ್ಲಿ ಕಲ್ತಿದ್ಲಮಿ ನಾಟಕಗಳೆಲ್ಲನೂ? ಅದು ಯಾವ ಡ್ರಾಮಾ ಸ್ಕೂಲ್ಗೆ ಹೋಗಿ ಇವೆಲ್ಲ ಕಲ್ತ್ಕೊ ಬಂದ್ಲಮಿ? ಸುಮಾರಾಗಿ ಕಲ್ಸೋಳ ಕಂಡ್ಬಿಡು, ಎಲ್ರಿಗೂ ಅಲ್ವ ತಿನ್ಸ್ಬಿಟ್ಲಲ್ಲ ನಮಗೂ ಸೇರಿಸಿ. ನಾನು ಇಂಥ ಕಲ್ಕೆತ್ ಮುಂಡೆ ಅನ್ಕಂದ್ರೆ ನಿಮ್ಮ ಅತ್ತೆ ಹಿಂಗೆ ಅವ್ವವ್ವವ್ವ. ನನಗೆ ಅಲ್ಲೂ ಹಸಿಟಾಯ್ತಾ ಕೂತೇವೆ ಕಣಮಿ, ನಮ್ಗೆ ಹಿಂಗೆ ಚಳ್ಳೆ ಹಣ್ಣು ತಿನ್ಸ್ಬಿಟ್ಲಲ್ಲ ಮೀ. ನೀನು ನನ್ನ ಮಗನಿಗೆ ಸೋತ್ಬಿಟ್ಟು ಹೋದಂಗೆ ಅವ್ರೊಟ್ಟಿಗೆ ಹೋದಂಗೆ ಆಯ್ತಲ್ಲ. ನಾನು ಹೆಂಗೂ ಹೋಗು ಅಂದ್ರು ಬೇಡ, ನಾವು ಹೋಗೋದಿಲ್ಲ ಅಂತ ಕೂತಿದ್ಯೆ, ಹಂಗೂ ನೀನು ಸೋಲ್ಸ್ಬಿಟ್ಲಲ್ಲ ಮೀ ಮತ್ತೆ.
ಅಯ್ಯೋ ಅವ್ವ, ಇನ್ನೇನು ಕಂಡಿದೆ ಈ ಹೊಸಸಿ ಮಾತಾಡಳವ. ಈಗ ಮೊದ್ಲಿನ ಸರೋಜಿ ಹೆಂಗಿರೋದಿಲ್ವಂತೆ ಅವಳು. ಅತ್ತೆದಿರೆಲ್ಲ ಹೆಂಗಿರ್ತಿದ್ರು ಹಂಗಿದ್ದು ಬುದ್ಧಿ ಕಲ್ಸಿ ನನಗೆ ತಿದ್ದಿ ಬುದ್ಧಿ ಹೇಳಿ ಬುದ್ಧಿ ಕಲ್ಸಳಂತೆ. ಅಯ್ಯೋ, ಮೊದ್ಲಿನ ಥರ ಇರೋದಿಲ್ವಂತೆ ಪಾಪದವಳಂಗೆ, ಈಗ ಭಾಳ ಸ್ಟ್ರಾಂಗ್ ಆಗ್ಬಿಟ್ಟಳಂತೆ. ಕಾಲ್ಕೆತ್ಲ ಹೊಡಿ ಅನ್ಬೇಕಾಗಿತ್ತು. ಇವೆಲ್ಲ ಯಾವಾಗ ಹೇಳದ್ಲಮಿ? ಅವೆಲ್ಲನೂ ಮಾತಾಡ್ಕತ್ತಿದ್ದು ಅವ್ವ ಮಕ್ಳಿಬ್ರುವೆ. ಅವ್ರವ್ವ ನೀನು ಹಿಂಗಿದ್ರೆ ಆಗೋದಿಲ್ಲ ಕಣಮಿ, ನೀನು ಹಂಗಿರ್ಬೇಕು ಕಣಮಿ, ನೀನು ಹಿಂಗಿರ್ಬೇಕು ಕಣಮಿ ಅಂದ್ರೆ ಅವ ನೋಡ್ಕವ, ಮೊದ್ಲಿನ ಥರ ಅಲ್ಲ ಕವ, ನನಗೆ ಗೊತ್ತು ಕಣವ, ಹಂಗಿರ್ತೀನಿ ಕಣವ, ಹಿಂಗಿರ್ತೀನಿ ಕಣವ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಕಣವ, ಭಾಳ ಕವ, ಅವಳು ಸಂಸಾರ ನೋಡ್ಕೊ, ಗಂಡ ಮಕ್ಳು ನೋಡ್ಕೊ ಹೋಗ್ಬೇಕು, ಹಂಗೆ ಮಾಡ್ತೀನಿ ಕಣವ, ಹಿಂಗೆ ಮಾಡ್ತೀನಿ ಕಣವ ಅನ್ಕೊಂಡು ಇವಳು ಬೊಗಳ್ತಾ ಇರೋದು ಎಲ್ಲನೂ ಕೇಳಿಸ್ಕೊಂಡಿಯವ. ನಾನಂತೂ ಆಟ ತೊಟ್ಬಿಟ್ಟಿನಿ ಕಣವ, ಅವಳಿಗೂ ಸರಿಯಾಗಿ ಕಲಿಸ್ಬೇಕು ಅನ್ಸ್ಬಿಟ್ಟದೆ ನನಗೂ. ಹಂಗೆ ಹಿಂಗೆ ಮಾಡಗಂಟೆ ನೀನು ಸರಿಯಾಗಿ ಮಾಡ್ಬಿಡ್ಬೇಕು ಅವಳಿಗೆ. ನಾನು ನಿಮ್ಮ ಅತ್ತೆ ನಿಜವಾಗ್ಲೂ ಕಣಮಿ ಈ ಥರ ನಾನು ಅನ್ಕೊಂಡಿರ್ಲಿಲ್ಲ. ಅವ್ರ ಅವ್ವ ಹಂಗೆ ಅನ್ಕೊಂಡಿದ್ದಿ, ಮಗಳು ನೋಡು ಅವ್ವನ್ ನೋಡಿದ್ರೆ ಮಗಳು ನೋಡ್ಬೇಕಾ ಅಂದ್ಬಿಟ್ಟು ಗಾದೆನೇ ಅದೇ. ಅವ್ರ ಅವ್ವ ನಂಗೆ ಏನು ಪ್ರೂವ್ ಮಾಡ್ಬಿಟ್ಲಲ್ಲ ಮೀ, ಹಿಂಗೆ ನಾಟಕ ಆತಿ, ಹಿಂಗೆ ನಾಟಕ ಆಡ್ಕೊಂಡು ಸರಿಯಾಗಿ ಅವಳ ಕಣ್ ತಕ್ಕೋ. ಮುಂಡೆ ನನಗೆ ಉರಿತ ಕೂತದೆ ಮೈಯೆಲ್ಲ. ಮೊದಲು ಸುಮಾರಾಗಿ ಉರಿತಿತ್ತು, ಈಗಂತೂ ಬಗ ಬಗನ್ ಉರಿತದೆ ನನಗೆ. ಏನು ಹಿಂಗಮ್ಮಿ ಮಾಡೋದು? ಹಾಂ, ನಮ್ಮ ಪಿಲ್ಯಾನೆ ತಳ್ಕೊಂಬಳ್ಕೊಂಬಾಗೋಯ್ತು ಅವಳಿಂದ. ಏನೋ ಅವಳು ಹಟ್ಟಿಲಿ ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಜೈಲೊಳಗೆ ಕಂಬಿ ಎಣಿಸ್ಬೇಕಾಗಿತ್ತಲ್ಲ ಮೀ. ಅವಳು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಅದು ಹೆಂಗೆ ತಲೆ ಓಡಿಸಿ ಇವೆಲ್ಲ ಮಾಡ್ಬಿಟ್ಲ ಮೀ ಅವಳು. ಲೋಪಾರ್ ಮುಂಡೆ ಕಣ್ ತಕ್ಕೋಳು. ಅವ್ವ, ಈಗ ಆಗಿದ್ದಾಗೋಯ್ತು. ನಾನುವೇ ಏನೋ ಬಿಡು ಹೊತ್ತಾಗಿ ಹಿಂಗಾಯ್ತು, ಅವಳಿಗೂ ಎದೇನೋ ಬತ್ತೇನೋ ಅಡ್ಮಿಟ್ ಆದ್ಲೇನೋ ಅನ್ಕೊಂಡು ನಾನು ಸುಮಾರು ಹೊಟ್ಟೆ ಉರ್ಕ ಸುಮ್ಮನಾಗಿದ್ದಿ. ಈಗ ನನಗೆ ಇವಳು ಬಂಡವಾಳ ಗೊತ್ತಾದ್ಮೇಲೆ ಸುಮ್ಮನಿದ್ದನವ ನಾನು. ಸೋತ್ಬಿಟ್ಟು ಗೆದ್ರೆ ಇತಿಹಾಸ ಅವ. ನಮ್ಮನ್ನ ಈಗ ಸೋಲ್ಸಿರ್ಬೋದು ಅವ, ಸೋತಿ ಗೆಲ್ತೀವಲ್ಲ ನೋಡು ಅಂತ ದೊಡ್ಡ ಗೆಲುವೇ ಗೆಲ್ಬೇಕು ಅವ ಮಾತ್ರ. ಇವ್ಳನ್ನಂತೂ ಸುಮ್ಮನೆ ಬಿಡೋದಿಲ್ಲ ನಾನು, ಇವ್ರ ಅವ್ವ ಮಕ್ಕಳನ್ನ, ಅವನು ಅಷ್ಟೇ ನನ್ನ ಗಂಡನ್ನ. ಅದು ಯಾವ ಮಿಟುಕ್ಲಾಡಿಯ ಮಡಿಕೊಂಡು ಈ ಥರ ಆಟ ಆಡ್ಸದ್ನಲ್ಲ ನಮ್ಮನ್ನ ಬುಟ್ಟನವ ಅವನ್ನ ಸರಿಯಾಗಿ ಕಲಿಸ್ತೀನಿ ಅವ ಅವನಿಗೆ. ಹ್ಞೂ ಕಣಮಿ, ಅವ್ರವ್ವ ಹೆಂಗೆ ಬೇಸ್ ಅಂತ ಇದ್ದಾಳು ಆ ಮುದುಕಿ ಸರೋಜಿನ, ಹಂಗೆ ನಾನು ನಿನ್ನ ಬೇಸ್ ಮಗಳೇ, ನಾನು ನೀನು ಹುಟ್ಟಿರೋದ್ಕೊಂಡ್ಬೇಕು ಆ ಥರ ಮಾಡ್ಕಬಾ ನೀನು. ಹಾಂ, ನೋಡ್ತಾ ಇರವ ಹೆಂಗೆ ಕಲಿಸ್ತೀನಿ ಇವ್ರಿಗೆಲ್ಲ ಪಾಠ ಅಂತ. ಬೇಸಲ್ಲ ನೀನೇ ಕಣಮಿ ನನ್ನ ಮಗಳು, ನನ್ಗೆ ತಕ್ಕ ಮಗಳು ಹುಟ್ಟಿದೆ ಅನ್ಬೇಕು ನೀನು, ಹಂಗೆ ನನಗೆ ನಿನ್ಗೆ ಹೆಸರು ತಂದು ಕೊಡ್ತೀನಿ.
ಯೋ ರಾಜಿ, ಇನ್ನು ಬಾತ್ರೂಮಲ್ಲೇ ಕೂತಿದ್ದಾಳೆ, ಏನೋ ಕಾಣಲ್ಲ ಏ.
ಅವ್ವ, ಈ ಬೇತಾಳ ನಾನು ಬಿಡೋದಿಲ್ಲ ನಿಮ್ಮ ಅಪ್ಪ. ಆಗ್ಲೇ ಕರಿತಾವನಿ, ಇನ್ನು ಬಾತ್ರೂಮಲ್ಲೇ ಕೂತಿದೆ ಅಂತ. ನಾನು ಹೋಯ್ತೀನಿ ಕಣಮಿ. ಹಾಂ, ಫೋನ್ ಇಡ್ತೀನಿ. ಹಾಂ ಸರಿಯಾ, ಆಮೇಲೆ ಮಾಡ್ತೀನಿ. ನೀನು ಇಲ್ದೇದಾಗ ಇನ್ನು ಹೇಳ್ಕಟ್ಟವನು. ಹ್ಞೂ ಸರಿ ಸರಿ ಆಯಿತು ಮಡ್ಗು.